ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, RCB vs PBKS ಪಂದ್ಯ ನಿನ್ನೆ ಮುಕ್ತಾಯವಾಯಿತು. ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಮ್ಮ RCB ಅಬ್ಬರ, Punjab kings ಧೂಳಿಪಟ ಅಂತ ಹೇಳ್ಬೋದು. ಪಂದ್ಯ ಮುಕ್ತಾಯದ ಬೆನ್ನಲ್ಲೇ Punjab kings ತಂಡದ ನಾಯಕ ಸೋತ ಮೇಲೆ ಧವನ್ ಅವರು ಏನು ಹೇಳಿದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನಿನ್ನೆ ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ Punjab kings ವಿರುದ್ಧ ಅಬ್ಬರಿಸಿದರು. ಬಟ್ ಈ ಒಂದು ಪಂದ್ಯದಲ್ಲಿ man of the match award ಕೂಡ ಅವರು ಪಡೆದುಕೊಂಡರು. ವೀಕ್ಷಕರೇ, ಇಲ್ಲೇನಪ್ಪ ಅಂದರೆ ಶಿಖರ್ ಧವನ್ ಅವರು ಈಗ ಏನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಪ್ರೆಸ್ ಕಾನ್ಫರೆನ್ಸಲ್ಲಿ ಈಗ ನಾವು ವಿರಾಟ್ ಕೊಹ್ಲಿ ಅವರ ಕ್ಯಾಚ್ ಡ್ರಾಪ್ ಮಾಡಿ ಈಗ ನಮಗೆ ಅದು ಗೇಮ್ಗೆ ಕಾಸ್ಟ್ ಆಯಿತು, ಹೀಗಾಗಿ ನಮಗೆ ಸೋಲಿಗೆ ಇದೇ ಕಾರಣ ಅಂತ ಹೇಳಿದ್ದಾರೆ. ಅಂದರೆ ವಿರಾಟ್ ಕೊಹ್ಲಿ ಅವರು ಮೊದಲ ಬಾಲ್ಗೆ ಕ್ಯಾಚ್ ನೀಡಿ ಔಟ್ ಆಗ್ತಿದ್ರು. ಬಟ್ ಆ ಒಂದು ಕ್ಯಾಚ್ ಈಗ ಡ್ರಾಪ್ ಆಗಿ ವಿರಾಟ್ ಕೊಹ್ಲಿ 77 ರನ್ ಹೊಡೆದು ನಮ್ಮ RCB ಗೆಲುವು ತಂದು ಕೊಟ್ಟರು. ಧವನ್ ಕೂಡ ಇದನ್ನೇ ಹೇಳಿದ್ದು. ವೀಕ್ಷಕರೇ, ಇದು ಏನಪ್ಪ ಅಂದರೆ ಶಿಖರ್ ಧವನ್ ಅವರು ಸೋತ ಮೇಲೆ ಈಗ ಸೋಲಿಗೆ ಏನು ಎಂಬುದನ್ನು ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಜಾಯ್ನ್ ಆಗಿ. ಇನ್ನು ಅಲ್ಲಿ ಕೂಡ ಏನಪ್ಪ ಅಂದರೆ ಸ್ಪೋರ್ಟ್ಸ್ ಬಗ್ಗೆ ನಿಮಗೆ ಮಾಹಿತಿ ಇರುತ್ತೆ. ಇನ್ನು ಅದರ ಒಂದು ಲಿಂಕ್ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಇರುತ್ತೆ. Thank you.